ಛಲವಾದಿ ನಾರಾಯಣಸ್ವಾಮಿ ಮೇಲೆ ಏನು ಹಲ್ಲೆ ನಡೆಯಿತು, ಅದ್ರ ವಿರುದ್ಧವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮತ್ತೆ ದಲಿತ ಸಮಾಜ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಇಪ್ಪತ್ನಾಲ್ಕನೇ ತಾರೀಕು ಕಲಬುರಗಿ ಚಲೋ ಆಂದೋಲನವನ್ನ ಮಾಡಬೇಕು ಅಂತೇಳಿ ಎಲ್ಲ ಹಿರಿಯ ನಾಯಕರು, ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರನ್ ಅವ್ರ ನೇತೃತ್ವದಲ್ಲಿ, ಅಶೋಕಣ್ಣ ಅವ್ರ ನೇತೃತ್ವದಲ್ಲಿ, ಎಸ್ ಸಿ ಮೋರ್ಚಾ ರಾಜ್ಯಾಧ್ಯಕ್ಷರಾದಂಥ ಸಿಮೆಂಟ್ ಮಂಜೂರ್ ಅವರ ನೇತೃತ್ವದಲ್ಲಿ ಎಲ್ಲ ಮುಖಂಡರುಗಳನ್ನು ಕಲಬುರಗಿಗೆ ಹೋಗೋರಿದೆ. ಮಾಧ್ಯಮದವರ ಮುಂದೆ ನಾನು ಮೊದಲಿಂದನೂ ಹೇಳ್ತಾನೆ ಇದ್ದೀನಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪೊಲೀಸ್ ಇಲಾಖೆ ಏನಿದೆ ಅವರು ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇದ್ರು. ಅವ್ರ ಮುಂದೆ ಯಾವುದೇ ರೀತಿಯಾದಂಥ ಗಲಭೆ ನಡೆದ್ರೇನು, ಪೊಲೀಸರ ಮೇಲೆ ಹಲ್ಲೆ ಆದ್ರೂ, ಸ್ಟೇಷನ್ ನುಗ್ಗಿ ಮುತ್ತಿಗೆ ಹಾಕಿ ಹೊಡೆದ್ರೇನು, ಪೊಲೀಸ್ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ್ರೇನು, ಅದನ್ನೂ ನಮ್ಗೇನು ಆಗಿಲ್ಲ ಅನ್ನೋ ರೀತಿಯಲ್ಲಿ ಕಿವಿದ್ದು ಕಿವುಡ್ರ ತರ, ಕಣ್ಣಿದ್ದು ಕುಡ್ರ ತರ, ಬಾಯಿದ್ದು ಮೂಗ್ರ ತರ ಇವತ್ತೇನು ಇಲಾಖೆ ನಡ್ಕೊಂತ ಇದೆ. ಇದಕ್ಕೆ ಉದಾಹರಣೆ ಏನು, ಮೊನ್ನೆ ಕಲಬುರಗಿಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ಅವರು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು, ಅವ್ರ ಮೇಲೆ ಏಕಾಏಕಿ ಸುಮಾರು ಮುನ್ನೂರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ನ ಗೂಂಡಾಗಳು, ಪ್ರಿಯಾಂಕ್ ಖರ್ಗೆಯ ಬಾಡಿಗೆ ಗೂಂಡಗಳು ನುಗ್ಗಿ ಹಲ್ಲೆ ಮಾಡುವುದಲ್ಲದೆ ಐದು ಗಂಟೆಗಳ ಕಾಲ ಅಲ್ಲಿ ದಿಗ್ಬಂಧನವನ್ನ ಮಾರ್ಪಟ್ಟು ಕೊಲೆ ಮಾಡೋದಕ್ಕೂ ಮುಂದಾಗಿದ್ರು ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲರಿಗೂ ಗೊತ್ತಾಗಿದೆ. ಆ ಸಂದರ್ಭದಲ್ಲಿ ನಮ್ಮ ಯಾವುದೇ ಪಕ್ಷದ ಮುಖಂಡರುಗಳಾಗ್ಲಿ, ಛಲವಾದಿ ನಾರಾಯಣಸ್ವಾಮಣ್ಣವರಾಗ್ಲಿ, ಪೊಲೀಸ್ ವರಿಷ್ಠ ಅಧಿಕಾರಿಯವ್ರನ್ನ ಏನ್ ಈ ತರ ಎಲ್ಲ ನೀವೆಲ್ಲ ಇಷ್ಟು ಜನ ಇದ್ದೀರಿ, ಪೊಲೀಸರು ಇಷ್ಟು ಜನ ಬಂದು ಈ ತರ ಎಲ್ಲ ಮಾಡ್ತಾ ಇದ್ದೀರ ಅಂತ ಕೇಳಿದಂತ ಸಂದರ್ಭದಲ್ಲಿ, ಸರ್ ನಾವ್ ಎಲ್ ಪ್ಲೇಸು, ನಮ್ ಕೈನಲ್ಲಿ ಇದು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಕೈ ಚೆಲ್ಲಿರ್ತಕ್ಕಂಥದ್ದು ಖುದ್ದು ನಾರಾಯಣಸ್ವಾಮಣ್ಣವರೇ ನಿನ್ನೆ ಮಾಧ್ಯಮದ ಮುಂದೆ ಹೇಳಿದ್ರು. ಹಲ್ಲೆ ಮಾಡಿರ್ತಕ್ಕಂಥದ್ದು ಮತ್ತೆ ಐದು ಗಂಟೆಗಳ ಕಾಲ ಅವ್ರನ್ನ ದಿಗ್ಬಂಧನ ಮಾಡಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಅವರೇನು ಪ್ರಿಯಾಂಕ್ ಖರ್ಗೆ ಅವರು ಕೆ ಡಿ ಬಿಯಲ್ಲಿ ದೇವನಹಳ್ಳಿ ಭಾಗದಲ್ಲಿ ಸಿದ್ಧಾರ್ಥ ವಿಹಾರ ಟ್ರಸ್ಟಿಗೆ ಏನ್ ಜಮೀನ್ ಮಾಡ್ಕೊಂಡಿದ್ರು, ಅದು ಕಾನೂನಿಗೆ ವಿರುದ್ಧವಾಗಿತ್ತು. ಅದನ್ನ ಖಂಡಿಸಿರ್ತಕ್ಕಂಥ ಛಲವಾದಿ ನಾರಾಯಣಸ್ವಾಮಿ ಅವರು ಅವ್ರು ಅದ್ರ ಬಗ್ಗೆ ಮಾತಾಡಿದ್ದಾದ್ಮೇಲೆ ಆ ಜಮೀನ ಮತ್ತೆ ವಾಪಸ್ ಕೊಟ್ಟಿರ್ತಕ್ಕಂಥದ್ದು, ಅದ್ರ ಮೇಲೆ ಸೇಡ್ ತೀರ್ಸ್ಕೊಳ್ಳೋದಕ್ಕೋಸ್ಕರ ಇವ್ರನ್ನ ಕೊಲೆ ಮಾಡೋದಕ್ಕೂ ಸಂಚೆ ಹಾಕಿದ್ರ ಪ್ರಿಯಾಂಕ್ ಖರ್ಗೆ ಅವರು ಅಂತ ಹೇಳ್ಬಿಟ್ಟು ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಆಯ್ತು, ಛಲವಾದಿ ನಾರಾಯಣಸ್ವಾಮಿ ಅವರು ಏನಾದ್ರೂ ಮಾತಾಡಿದ್ರು ಅಂತ ಇಟ್ಕೊಳ್ಳಿ, ಕಾನೂನು ರೀತಿಯಲ್ಲಿ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ. ಸ್ಪೀಕರ್ ಇದ್ದಾರೆ, ವಿಧಾನಸಭಾ ಅಧ್ಯಕ್ಷರಿದ್ದಾರೆ, ಅವ್ರ ಮೇಲೆ ಏನ್ ಬೇಕಾದ್ರೂ ಲೀಗಲ್ ಆಗಿ ಆಕ್ಷನ್ ತಗೊಳ್ಳಿ. ಅದನ್ನ ಬಿಟ್ಟು ನೀವು ಮುನ್ನೂರು ಜನನ್ನ ನುಗ್ಸಿ ಅಲ್ಲಿ ಹಲ್ಲೆ ಮಾಡಿಸಿ ಮತ್ತೆ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಅಂದ್ರೆ ನಿಮ್ಮಂಥವ್ರು ಈ ಕರ್ನಾಟಕ ರಾಜ್ಯದಲ್ಲಿ ಮಂತ್ರಿಯಾಗಿ ಉಳಿಬಾರ್ದು. ಅದಕ್ಕೋಸ್ಕರ ನೀವು ಕೂಡಲೇ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು.